ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗೀ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಉದರ ಅಂದ್ರೆ ಹೊಟ್ಟೆ, ಹೊಟ್ಟೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳಿಗೂ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ ನಾನು. ಹೊಟ್ಟೆ ಸಂಬಂಧಿಸಿದ ರೋಗ ರುಜಿನಗಳಿಗೆ ಹೊಟ್ಟಿನ ಮೇಲೆ ನಮ್ಮ ಮೂರಬಟ್ಟಿ ಮಾಡೋದು ಅಂತಿರಲ್ಲ, ಹಂಗೆ ಆ ಸಮಸ್ಯೆಗೆ ಒಂದು ಪರಿಹಾರ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಹೊಟ್ಟೆ ನೋವು ಸಂಬಂಧ ಸಂಬಂಧಪಟ್ಟಂತೆ ಏನು ಹೊಟ್ಟೆ ಸಂಬಂಧಪಟ್ಟಂತೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಈ ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಅದಕ್ಕೆ ಏನು ಮಾಡ್ಬೇಕಪ್ಪ, ಏನೇನು ಬೇಕು ಸಾಮಾನು ಅಂದ್ರೆ ಹಿಪ್ಪಲಿ ಚೂರ್ಣ ಬೇಕು. ಹಿಪ್ಪಲಿ ಅಂತ ಸಿಗ್ತೈತೆ, ಲಾಂಗ್ ಪೇಪರ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗ. ಈ ಪೇಪರ್ ಪೆಪ್ಪರ್ ಅಂತೀವಲ್ಲ, ಮೆಣಸು ಕರಿಮೆಣಸಿನ ಕಾಳು ಅದು ಥರ ಲಾಂಗ್ ಇರ್ತೈತೆ, ಉದ್ದ ಇರ್ತೈತೆ ಅದು ಹಿಪ್ಪಲಿ ಆ ಚೂರ್ಣ. ಅದು ಎಷ್ಟು? ಇಪ್ಪತ್ತು ಗ್ರಾಮ್. ಶುಂಠಿ, ಶುಂಠಿ ಅಂತೂ ನೋಡಿರಿ ನೀವು, ಜಿಂಜಿರ್ ಅಂತೀರಲ್ಲ, ಅದು ಇಪ್ಪತ್ತು ಗ್ರಾಮ್. ಅಳಲೆಕಾಯಿ, ಅಳಲೆಕಾಯಿ ಗುಂಡು ಕಾಯಿ ಬರ್ತೈತಿ, ಅಳಲೆಕಾಯಿ ಚೂರ್ಣ ಹತ್ತು ಗ್ರಾಮ್. ಸೈಂಧವ ಲವಣ, ಸೈಂಧವ ರಾಕ್ ಸಾಲ್ಟ್ ಅಂತೀವಲ್ಲ, ಅದು ಹತ್ತು ಗ್ರಾಮ್. ಏನು ಕಲ್ಲು ಸಕ್ಕರೆ ಹತ್ತು ಗ್ರಾಮ್. ಓಲ್ಡ್ ಆರ್ಗ್ಯಾನಿಕ್ ಬೆಲ್ಲ, ಹಳೆ ಬೆಲ್ಲ ಅಂತಾರೆ ಅದಕ್ಕೆ. ಹಳೆ ಬೆಲ್ಲ ಚಿಕ್ಕ ಎಷ್ಟು ಹಳೆದಾಗಿರ್ತೈತೆ ಅಷ್ಟು ಔಷಧ ಗುಣ ಜಾಸ್ತಿ ಆಗುತ್ತೆ ಅದಕ್ಕೆ ಬೆಲ್ಲಕ್ಕೆ. ಅದು ಬೆಲ್ಲ ಎಷ್ಟು? ಒಂದು ಇಪ್ಪತ್ತು ಗ್ರಾಮ್ ಏನು ತಗೋರಿ. ಒಂದು ಇನ್ನೂರು ಗ್ರಾಮು ಜೇನುತುಪ್ಪ ತಗೋ. ಜೇನುತುಪ್ಪ ಶುದ್ಧವಾದಂಥ ಪರಿಶುದ್ಧವಾದಂಥ ಜೇನುತುಪ್ಪ. ಏನು ಇವನ್ನ ಏನು ಮಾಡ್ಬೇಕು, ಈ ಚೂರ್ಣನ ಹಿಪ್ಪಲಿ ಚೂರ್ಣ, ಶುಂಠಿ ಚೂರ್ಣ, ಅಳಲೆಕಾಯಿ ಚೂರ್ಣ, ಸೈಂಧವ ಲವಣ ಚೂರ್ಣ, ಕಲ್ಲು ಸಕ್ಕರೆ ಪುಡಿ, ಇವನ್ನೆಲ್ಲ ಹಳೆ ಬೆಲ್ಲ, ಇವನ್ನೆಲ್ಲ ಚೂರ್ಣನ ಒಂದು ಇದನ್ನು ಮಾಡಿ ಒಂದು ಗಾಜಿನ ಭರಣೆ ಭರಣೆಗೆ ಹಾಕ್ರಿ. ಹಾಕಿ ಅದಕ್ಕೆ ಎರಡು ನೂರು ಎಮ್ ಎಲ್ ಎರಡು ನೂರು ಎಮ್ ಎಲ್ ಜೇನುತುಪ್ಪ ಹಾಕಿ.
ಹಾಕಿ ಮಿಶ್ರಣ ಮಾಡ್ಬೇಕು. ಅದನ್ನು ಮಾಡಿದ್ರೆ ಒಂದು ಲೇಹ್ಯ ತಯಾರಾಗತ್ತೆ. ಅದ್ಭುತವಾದಂಥ ಲೇಹ್ಯ ಅದು. ಯಾರು ಹೇಳಿರಂಗೆ ನಿಮಗೆ ಇದನ್ನು ಅಂಥದ್ದು ಲೇಹ್ಯ ತಯಾರಾಗತ್ತೆ. ಆ ಅದ್ಭುತವಾದಂಥ ಲೇಹ್ಯ ಅದು. ಅದು ಲೇಹ್ಯ ಅಂತ ಆ ಆ ಲೇಹ್ಯನ ನೀವು ಏನು ಮಾಡ್ಬೇಕಂದ್ರೆ ವಯಸ್ಸಿಗೆ ತಕ್ಕಂತೆ ಇದನ್ನು ಶೇಖರಣೆ ಮಾಡಿ ಒಂದು ಡಬ್ಬೆಗೆ ಇಟ್ಟು ಗಾಜಿನ ಬ ಆಗಲಿ ಅಥವಾ ಸ್ಟೀಲ್ ಪಾ ಪಾತ್ರೆ ಒಳಗೆ ಹಾಕಿ ಇಟ್ಕೋರಿ. ಈ ಚ್ಯವನಪ್ರಾಶ ಇದ್ದಂಗೆ ಇದು ಏನು ರೀ, ಆ ಥರ ಕೆಲಸ ಮಾಡ್ತೀವಿ. ಹೊಟ್ಟೆ ಸಂಬಂಧಪಟ್ಟದ್ದು ಇದು ಮುಗಿತಾನೆ ನಿಮ್ಮ ಹೊಟ್ಟೆ ಸಮಸ್ಯೆನೇ ಹೋಗಿಬಿಡ್ತೈತಿ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಔಷಧ ಮುಗಿಬೇಕು, ಮುಗಿತ್ಲೇನ ನಿಮ್ಮ ಹೊಟ್ಟೆ ಸಮಸ್ಯೆ ಏನೈತೆ ಅದು ಎಲ್ಲ ಕ್ಲಿಯರ್ ಆಗಿಬಿಡ್ತೈತಿ. ಏನಪ್ಪ ಮಾಡ್ಬೇಕಂದ್ರೆ ವಯಸ್ಸಿಗೆ ತಕ್ಕಂತೆ ರಾತ್ರಿ ಊಟ ಆದ ನಂತರ ಐದರಿಂದ ಹತ್ತು ಗ್ರಾಮ್, ಐದರಿಂದ ಹತ್ತು ಗ್ರಾಮ್ ಅಂದ್ರೆ ಅರ್ಧ ಚಮಚೆಯಿಂದ ಒಂದು ಚಮಚೆ, ಟೀ ಟೇಬಲ್ ಸ್ಪೂನ್ ಅಂತಾರಲ್ಲ, ಟೀ ಸ್ಪೂನ್, ಆ ಸ್ಪೂನ್ ಅರ್ಧ ಚಮಚೆಯಿಂದ ಒಂದು ಚಮಚೆ ತೊಗೋಬೋದು. ಚಿಕ್ಕವರು ಮಕ್ಕಳು ವಯಸ್ಸು ತಕ್ಕಂಥ ಮಕ್ಕಳು ಪಕ್ಕಳು ಇದ್ರಂದ್ರೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ಕೊಡೋದಪ್ಪ, ಒಂದು ಸ್ವಲ್ಪ ಒಂದು ಅರ್ಧ ಚಮಚೆ, ಒನ್ ಏಟ್ ಒನ್ ಎಂಟು ಎಂಟನೇ ಭಾಗ ಸ್ಪೂನು ಅದು ಕೊಡ್ಬೋದು. ಅರ್ಧ ಚಮಚೆ ನೀವು ತೊಗೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಏನು ರೀ, ಇದನ್ನು ರಾತ್ರಿ ಊಟ ಆದ ನಂತರ ಇದು ಒಂದು ಗ್ಲಾಸು ದೇಶಿ ಹಸುವಿನ ಹಾಲಾದ್ರೆ ಭಾಳ ಒಳ್ಳೆಯದು. ಸಿಗೋದಿಲ್ಲ, ಬಿಟ್ಟು ಬಿಡ್ರಿ. ಏನು ನೀರು, ಒಂದು ಗ್ಲಾಸ್ ಬಿಸಿ ನೀರು, ಉಗುರು ಬೆಚ್ಚ ನೀರು ನೀವು ಕುಡಿಯೋಂಗಿರ್ಬೇಕು. ಲುಕ್ ವಾರ್ಮ್ ಅಂತಾರಲ್ಲ ಹಂಗೆ, ಲೈಕ್ ವಾರ್ಮ್. ಅದನ್ನು ಇದನ್ನು ಲೇಹ್ಯ ತೊಗೊಂಡು ಮ್ಯಾಗ ನೀರು ಕುಡಿದ್ಬಿಟ್ರೆ ಆತು. ಒಂದು ಗ್ಲಾಸ್ ನೀರು ಕುಡಿಬೇಕು. ಏನು ಇದರ ಸೇವನೆಯಿಂದ ಏನಾಕೈತಪ್ಪ ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಎಲ್ಲ ರೋಗಗಳು ದೂರ ಆಕ್ಕವು. ಸಂಬಂಧಪಟ್ಟಂಥ ಹೊಟ್ಟೆಗೆ ಸಂಬಂಧಪಟ್ಟಂಥ ಉದರ ಉದರ ಅಂತಾರೆ ಹೊಟ್ಟೆ, ಹೊಟ್ಟೆಗೆ ಸಂಬಂಧಪಟ್ಟಂಥ ಎಲ್ಲ ರೋಗಗಳು ನಾಶ ಆಕ್ಕವು. ಅಂತ ಅದ್ಭುತವಾಗಿ ಕೆಲಸ ಮಾಡ್ತಿದ್ವು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.